ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡುವ ಅವಶ್ಯಕತೆ ಇಲ್ಲ, ಸಚಿವ ಎಚ್ ಕೆ ಪಾಟೀಲ ಹೇಳಿಕೆ. ಸಿದ್ದರಾಮಯ್ಯ ರಾಜೀನಾಮೆ ಕೊಡುವ ಯಾವುದೇ ಅವಶ್ಯಕತೆ ಇಲ್ಲ. ರಾಜಕೀಯವಾಗಿ ಷಡ್ಯಂತ್ರ ಮಾಡುತ್ತಿದ್ದಾರೆ. ಆ ಷಡ್ಯಂತ್ರಕ್ಕೆ ತಕ್ಕ ಉತ್ತರ ನಾವು ಕೊಡಬೇಕಾಗಿದೆ. ಗಟ್ಟಿಯಾಗಿರುವ ನಮ್ಮ ಸರ್ಕಾರವನ್ನು ಅಭದ್ರಗೊಳಿಸುವ ಪ್ರಯತ್ನ ಬಿಜೆಪಿಯವರು ಮಾಡುತ್ತಿದ್ದಾರೆ. ಬಿಜೆಪಿಯವರ ಅಪಪ್ರಚಾರಕ್ಕೆ ನಾವು ಹೆದರುವುದಿಲ್ಲ ಎಂದು ಸಚಿವ ಎಚ್ ಕೆ ಪಾಟೀಲ ಹೇಳಿದರು.
ರಾಜಭವನ್ ಅಂತ ರಾಜಭವನದೊಳಗೆ ಲೀಕೇಜ್ ಮಾಡಿ ಆ ಲೀಕೇಜು ಸೋರಿಕೆ ಅದು ಸರ್ಕಾರ ಮಾಡ್ತು ಅಂಥೇಳಿ ಆಪಾದನೆ ಮಾಡೋ ಮಟ್ಟಕ್ಕೆ ರಾಜಭವನಗಳನ್ನು ಇವತ್ತು ದುರ್ಬಳಕೆ ಮಾಡ್ಕೊಳ್ಳೋದಾದರೆ, ಈಗಾಗಲೇ ನೋಡಿದೆ ನಾವು ಕಳೆದ ಮೂರ್ನಾಲ್ಕು ವರ್ಷದಲ್ಲಿ ಸಿ ಬಿ ಐನ ಹೇಗೆ ದುರ್ಬಳಕೆ ಮಾಡಿಕೊಂಡ್ರು ಅಂಥೇಳಿ. ಆ ರೀತಿ ಯಾವುದೇ ಘಟನೆಗಳು ಆಗಬಾರ್ದು ಅನ್ನುವಂಥ ಮುಂಜಾಗರೂಕತೆಯಿಂದ ನಾವು ಸಿ ಬಿ ಐಗೆ ಕೊಟ್ಟಿರ್ತಕ್ಕಂಥ ಆ ಮುಕ್ತವಾಗಿರ್ತಕ್ಕಂಥ ಒಂದು ಸ್ವಾತಂತ್ರ್ಯವನ್ನು ನಾವು ವಾಪಸ್ ಪಡೆದಿದ್ದೇವೆ. ಅದು ಇನ್ಮೇಲೆ ಏನಾದ್ರೂ ಸಹಿತ ರಾಜ್ಯ ಸರ್ಕಾರ ಕೇಸ್ ಟು ಕೇಸ್ ಪರಿಶೀಲನೆ ಮಾಡಿ ಆ ಒಂದು ಕಾರ್ಯಕ್ರಮವನ್ನು ಮಾಡಲಿದೆ. ಮೂಡಾಕ್ಕೆ ಅದಕ್ಕೆ ಸಂಬಂಧ ಏನು? ಮೂಡ ಈಗಾಗಲೇ ಕೋರ್ಟ್ನವರು ಲೋಕಾಯುಕ್ತ ಅದನ್ನು ತನಿಖೆ ಮಾಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಅದಕ್ಕೆ ಸಂಬಂಧ ಏನು? ಬಿ ಜೆ ಪಿಯವರು ಆ ಒಡನುಡಿಸ್ತಾರಲ್ಲ, ಆ ಮಾತಷ್ಟೇ ಅದು. ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಕ್ಕಂಥ ಯಾವುದೂ ಅವಶ್ಯಕತೆ ಇಲ್ಲ. ರಾಜಕೀಯವಾಗಿ ಏನು ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಆ ಷಡ್ಯಂತ್ರಕ್ಕೆ ತಕ್ಕದಾಗಿರ್ತಕ್ಕಂಥ ಉತ್ತರ ನಾವು ಕೊಡಬೇಕಾಗಿದೆ. ನಮ್ಮ ಪಕ್ಷದ ಈ ಗಟ್ಟಿಯಾಗಿದ್ದಂಥ ಸರ್ಕಾರವನ್ನು ಅಭದ್ರಗೊಳಿಸುವಂಥ ಪ್ರಯತ್ನ ಬಿ ಜೆ ಪಿಯವರು ಏನು ಮಾಡ್ತಾ ಇದ್ದಾರೆ, ಆ ಅಪಪ್ರಚಾರಕ್ಕೆ ನಾವು ಹೆದರೋದಿಲ್ಲ. ಮಾನ್ಯ ಕೋಳಿವಾಡವರ ಅಭಿಪ್ರಾಯಕ್ಕೆ ನಾನು ಎಳ್ಳಷ್ಟು ನನ್ನ ಸಹಮತ ಇಲ್ಲ.